ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಾಘ ಮಾಸದ ಎರಡನೇ ದಿನ, ಶುಕ್ರವಾರ, ಮಹಾಲಕ್ಷ್ಮಿ ಪೂಜೆ. ನಾನು ಸಾಕಷ್ಟು ಪೂಜಾ ವಿಧಾನಗಳನ್ನು ಹೇಳ್ಕೊಟ್ಟಿದ್ದೀನಿ ನಿಮಗೆಲ್ಲ. ಬಾಳೆ ಎಲೆ ಪೂಜೆ ಅಂತ ಹೇಳಿ ಹೇಳಿಕೊಟ್ಟಿದ್ದೆ, ಎಷ್ಟು ಜನ ಮಾಡ್ತಾಯಿದ್ರೋ ಗೊತ್ತಿಲ್ಲ. ಹಾಗೆ ಕ್ಷೀರ ಮಹಾಲಕ್ಷ್ಮಿ ಪೂಜೆ ಕೂಡ ಹೇಳಿಕೊಟ್ಟಿದ್ದೆ. ಹಾಗೆ ಅಷ್ಟದಳ ಪದ್ಮವನ್ನು ಬರೆದು ಆ ಅಷ್ಟದಳ ಪದ್ಮದಲ್ಲಿ ಒಂದು ಪದ್ಮದಲ್ಲಿ ಅಡಿಕೆ, ಒಂದು ಪದ್ಮದಲ್ಲಿ ನಾಣ್ಯ, ಹೀಗೆ ಎಂಟು ಪದ್ಮಗಳಲ್ಲಿ ಕೂಡ ಅರಿಶಿನ ಕುಂಕುಮ ತುಂಬಿದ ಅಡಿಕೆಗಳು ಮತ್ತು ನಾಣ್ಯವನ್ನು ಇಟ್ಟು ಪೂಜೆಯನ್ನು ಮಾಡಿ ಅಂತ ಹೇಳಿಕೊಟ್ಟಿದ್ದೆ. ಅದನ್ನು ಕ್ಲಿಪ್ತವಾಗಿ ಇನ್ನೊಂದ್ಸಲಿ ಹೇಳಿಕೊಡ್ತೀನಿ. ಅದರ ಜೊತೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಹಾಗೂ ಮನೆಯಲ್ಲಿ ಶುಭ ಮಂಗಳ ಕಾರ್ಯಗಳು ನಡೆಯೋದಕ್ಕಾಗಿ ಮನೆ ಕಟ್ಟಬೇಕಾ, ಮನೆ ಗೃಹ ಪ್ರವೇಶ ಮಾಡಬೇಕಾ, ಮದುವೆ ಆಗಬೇಕಾ, ಮುಂಜಿ ಆಗಬೇಕಾ, ಒಳ್ಳೆ ಕೆಲಸ ಸಿಗಬೇಕಾ, ಶುಕ್ರವಾರದಲ್ಲಿ ಮಾಡುವಂತಹ ಒಂದು ಸಣ್ಣ ಕಾರ್ಯಕ್ರಮವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಹೇಳ್ಕೊಟ್ಟಿದ್ದೀನಿ, ಇನ್ನೊಂದ್ಸಲಿ ಹೇಳ್ಕೊಡ್ತೀನಿ. ಅಷ್ಟದಳ ಪದ್ಮವನ್ನು ದೇವರ ಮನೆಯ ಮುನ್ ಮುಂದುಗಡೆ ಒಂದು ಮಣೆಯನ್ನು ಇಟ್ಕೊಂಡು ಆ ಮಣೆ ಮೇಲೆ ಎಂಟು ದಳ ಪದ್ಮ ಪ್ಲಸ್ ಮತ್ತು ಇಂಟು ಮಾರ್ಕ್ ಹಾಕಿ ಒಂದೊಂದನ್ನು ಸೇರಿಸ್ತಾ ಹೋಗ್ತಾ ಇದ್ದರೆ ಅದು ಅಷ್ಟದಳ ಪದ್ಮ ಆಗುತ್ತೆ. ಆ ಅಷ್ಟದಳ ಪದ್ಮ ಎಂಟು ಅಡಿಕೆ, ಬಟ್ಟಲಡಿಕೆ, ತುಂಬಿದ ಅಡಿಕೆ ಅಂತ ಹೇಳಿ ಸಿಕ್ಕತ್ತೆ. ಆ ಬಟ್ಟಲಡಿಕೆ ತಗೊಳ್ಳಿ. ಎಂಟು ನಾಣ್ಯಗಳನ್ನು ತಗೊಳ್ಳಿ. ಅದು ಒಂದು ರೂಪಾಯೋ, ಎರಡು ರೂಪಾಯೋ, ಐದು ರೂಪಾಯೋ, ಹತ್ತು ರೂಪಾಯೋ, ಯಾವ ನಾಣ್ಯ ಸಿಕ್ಕುತ್ತೋ ಆ ನಾಣ್ಯ. ಏನು ಮಾಡಬೇಕಪ್ಪ? ಈ ಅಷ್ಟದಳ ಪದ್ಮವನ್ನು ಬರೆದು ಮಧ್ಯಭಾಗದಲ್ಲಿ ಅರಿಶಿನ ಕುಂಕುಮವನ್ನು ಇಡಬೇಕು. ಎಲ್ಲ ದಳಗಳಲ್ಲೂ ಕೂಡ ಒಂದೊಂದು ನಾಣ್ಯಗಳನ್ನು ಮೊದಲು ಇಡಿ. ಅದರ ಮೇಲೆ ಒಂದು ಅಡಿಕೆ ಬಟ್ಲಲ್ಲಿ ಅರಿಶಿನ, ಮತ್ತೊಂದರಲ್ಲಿ ಕುಂಕುಮ, ಹಾಗೆ ನಾಲ್ಕು ಅರಿಶಿನ ನಾಲ್ಕು ಕುಂಕುಮ ಆಗತ್ತೆ. ಇದು ಅಷ್ಟಲಕ್ಷ್ಮಿಯರ ಸಂಕೇತವಾಗತ್ತೆ. ಈ ರೀತಿ ಅಲಂಕಾರ ಮಾಡಿ ಹೂವಿನಿಂದ ಕಣಕಲೆ ಹೂವು ಸಿಗುತ್ತಾ, ಶಾವಂತಿಗೆ ಹೂವು ಸಿಗುತ್ತಾ, ಅಥವಾ ಮಲ್ಲಿಗೆ, ಕನಕಾಂಬರ, ಏನು ಬಿಡಿ ಹೂವು ಸಿಗುತ್ತೋ ಅದನ್ನು ತಂದಿಟ್ಕೊಳ್ಳಿ, ಸಿದ್ಧತೆ ಮಾಡಿಕೊಳ್ಳಿ. ಸಾಯಂಕಾಲ ಮಾಡ್ಕೊಳ್ಳಿ ಈ ಪೂಜೆನ. ಬೆಳಗ್ಗೆ ಮಾಡ್ತೀನಿ ಸಾಯಂಕಾಲ ಆಗಲ್ಲ ಅನ್ನೋರು ಈ ವಾರ ಸಾಯಂಕಾಲ ಮಾಡಿಕೊಂಡು ಮುಂದಿನ ವಾರದಿಂದ ಬೆಳಗ್ಗೆ ಹೊತ್ತೆ ಮಾಡಿಕೊಳ್ಳಿ.
ಈ ಪೂಜೆಗೆ ಈ ಸಿದ್ಧತೆಗಳನ್ನು ಮಾಡಿಕೊಂಡು ಕೂತ್ಕೊಳ್ಳೋಕ್ಕೆ ಮುಂಚೆನೇ ಏನಾದರೂ ಒಂದು ಸ್ವಲ್ಪ ಸಿಹಿ ಪದಾರ್ಥ, ಸಜ್ಜಿಗೆ ಆಗಲಿ, ಕೇಸರಿ ಬಾತ್ ಆಗಲಿ, ನಿಮ್ಮ ಶಕ್ತ್ಯಾನುಸಾರ ಏನಾದರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿಕೊಳ್ಳಿ. ಮೊದಲು ಕೈಕಾಲು ಮುಖ ತೊಳ್ಕೊಂಡು ಹಣೆಗಿಟ್ಕೊಂಡ್ಮೇಲೆ ತುಳಸಿ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಬಂದು ಮನೆ ಬಾಗಿಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಮನೆ ದೇವರ ಮುಂದೆ, ದೇವರ ಕೋಣೆಯ ಮುಂದೆ ಒಂದು ಮಣೆ ಹಲಿಗೆ, ಏನಾದರೂ ಮರದ ಹಲಿಗೆ ಮೇಲೆ ಈ ಅಷ್ಟದಳ ಪದ್ಮವನ್ನು ಹಾಕಿ ನಾನು ಹೇಳಿದಂತೆ ಒಂದು ದಳದಲ್ಲಿ ಅರಿಶಿನದ ಅರಿಶಿನ ತುಂಬಿರೋ ಅಡಿಕೆ, ಇನ್ನೊಂದು ದಳದಲ್ಲಿ ಕುಂಕುಮ ತುಂಬಿರೋದು, ಈ ರೀತಿ ಎಂಟು ದಳದಲ್ಲೂ ಇಟ್ಟು ನಿಮ್ಮ ಕೈಲಾದಷ್ಟು ನಿಮ್ಗೆ ಏನು ಯಾವ ರೀತಿ ಪೂಜೆ ಮಾಡೋಕ್ಕೆ ಬರುತ್ತೆ ಆ ರೀತಿ ಪೂಜೆ ಮಾಡಿ. ಮೊದಲನೇದಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ಗೊತ್ತಿರುತ್ತೆ ನಿಮಗೆ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ಮತ್ತು ಗುರುಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಗುರು ಬ್ರಹ್ಮ ಗುರುರ್ ವಿಷ್ಣು ಅನ್ನೋ ಶ್ಲೋಕದಿಂದ. ಅದಾದಮೇಲೆ ಮಹಾಲಕ್ಷ್ಮಿಯನ್ನು ಏನು ಶ್ಲೋಕ ಬರುತ್ತೋ ಆ ಶ್ಲೋಕದಿಂದ ಪೂಜೆ ಮಾಡಿ. ಕೊನೆಯದಾಗಿ ನೈವೇದ್ಯ ಆರತಿಯನ್ನು ಮಾಡಿ ಒಂದೇ ಮನಸ್ಸಿನಿಂದ ನಿಮ್ಮ ಸಂಕಲ್ಪ ಏನಿದೆಯೋ ಆ ಸಂಕಲ್ಪವನ್ನು ಮಾಡಿಕೊಂಡು, ನನಗೆ ಮನೆ ಕಟ್ಟಬೇಕು ಅಂತಿದೆ, ಮದುವೆ ಆಗಬೇಕು ಅಂತಿದೆ, ಏನಿದೆ ನಿಮ್ಮ ಮನೆ ಸಂಕಲ್ಪ, ಆ ಸಂಕಲ್ಪವನ್ನು ಮಾಡಿಕೊಂಡು ಕನಕಧಾರ ಸ್ತೋತ್ರದ ಒಂದೊಂದು ಶ್ಲೋಕವನ್ನು ಹೇಳ್ತಾ ಪೂಜೆಯನ್ನು ಮಾಡ್ತಾ ಬನ್ನಿ. ಆ ಅಷ್ಟದಳ ಪದ್ಮಕ್ಕೆ ಪೂಜೆಯನ್ನು ಮಾಡಿ ಆರತಿ ನೈವೇದ್ಯ ಎಲ್ಲವನ್ನು ಮಾಡಿ ಆ ಏನು ಬಟ್ಟಲಡಿಕೆ ಮತ್ತು ಕಾಯಿನ್ಸ್ ಇರುತ್ತೆ ಅದನ್ನು ತೆಕ್ಕೊಳ್ಳಿ. ಅದನ್ನು ತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಹನ್ನೊಂದು ಏಲಕ್ಕಿ, ಹನ್ನೊಂದು ಲವಂಗ, ಹನ್ನೊಂದು ಕಮಲಾಕ್ಷಿ ಬೀಜ ಯಾವಾಗಲೂ ನಿಮ್ಮ ಮನೆಯಲ್ಲಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ದರೆ ಸಂತೋಷ, ಇಲ್ದಿರ ಇದ್ದರೆ ಈ ಕೆಂಪು ಬಟ್ಟೆಯಲ್ಲಿ ಈ ನಾಣ್ಯಗಳನ್ನು ಮತ್ತು ಅಡಿಕೆ ಬಟ್ಲುಗಳನ್ನು ಹಾಕ್ಕೊಂಡು ತಂದ್ಕೊಳ್ಳಿ. ಬೆಳಿಗ್ಗೆನೇ ಹೇಳ್ತಾ ಇದ್ದೀನಿ, ಸಾಯಂಕಾಲದವರೆಗೂ ಟೈಮ್ ಇರುತ್ತೆ, ತಂದ್ಕೊಳ್ಳಿ. ಹನ್ನೊಂದು ಏಲಕ್ಕಿ, ಹನ್ನೊಂದು ಲವಂಗ ಮತ್ತು ಹನ್ನೊಂದು ಕಮಲಾಕ್ಷಿ ಬೀಜದ ಜೊತೆಯಲ್ಲಿ ಈ ಬಟ್ಲಡಿಕೆ ಮತ್ತು ನಾಣ್ಯವನ್ನು ಇಟ್ಟು ನಿಮ್ಮ ತಿಜೋರಿಯಲ್ಲಿ ಇಡಿ. ಪೆಟ್ಟಿಗೆ ಇಡಕ್ಕೆ ಹೇಳಿದ್ದೆ, ಎಷ್ಟು ಜನ ಪೆಟ್ಟಿಗೆ ಇಟ್ಟಿದ್ದೀರೋ ಗೊತ್ತಿಲ್ಲ, ಆ ಪೆಟ್ಟಿಗೆಯಲ್ಲಿ ಇಡೋದನ್ನು ಇಡಿ. ನಾನು ಮಹಾಲಕ್ಷ್ಮಿ ಹೋಮದ ನಾಣ್ಯಗಳನ್ನ ಕೊಟ್ಟಿರ್ತೀನಿ, ಆ ನಾಣ್ಯದ ಜೊತೆಯಲ್ಲಿ ಇದನ್ನು ಇಟ್ಟು ನೀವು ಬರುವಂತಹ ಹಣವನ್ನು ಈ ಗಂಟಿನ ಜೊತೆಯಲ್ಲಿ ಇಟ್ಟು ಖರ್ಚು ಮಾಡ್ತಾ ಬನ್ನಿ. ಯಾವ ರೀತಿಯಾದ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವೇ ಹೇಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.